ಹಾಯ್ ಫ್ರೆಂಡ್ಸ್, ಎಂತ ಚಳಿ ಮರ್ರ, ನಿಮ್ಮೂರೆಲ್ಲ ಚಳಿ ಉಂಟನ್ರಿ? ಹಾಗಿದ್ರೆ ಒಂದು ಕಮೆಂಟ್ ಮಾಡ್ರಿ ಅತನ್ರಿ. ಅಬ್ಬಾ ಎಂತ ಚಳಿನೇನು, ದೀಪಾವಳಿ ಹಬ್ಬ ಮುಗ್ದಿದೆ ಮುಗ್ದಿದ್ದು, ಈ ಥರ ಚಳಿ ಅಂದ್ರೆ ಚಳಿ ಬಾ, ಹೊರಗೆ ಹೋಗೋಕ್ಕೂ ಆಗಲ್ಲ. ಇವಾಗ ಹೆಂಗೆಲ್ಲ ಅಡ್ಕೆ ಸುಲ್ತ ಮಾಡಿದೆ ಏನು. ನಮ್ಮನೆಗೆ ಹುಡುಗ ಹೇಳ್ದೆ ಮಳೆಗಾಲಕ್ಕೂ ಮುಂಚೆನೆ ಒಂದಿಷ್ಟು ಸೌದೆ ಕಟ್ಸಿ ಹಾಕಿಡು ಅಂತ ಹೇಳಿ, ಸಾಕಮ್ಮ ಸಾಕಮ್ಮ ಅಂದ. ಇವಾಗ ಮಳೆಗಾಲದಲ್ಲಿ ಅಷ್ಟು ಖರ್ಚಾಗಿ ಹೋಗದೆ, ಇವಾಗ ಎಂತ ಮಾಡಿದೆ ನೀ ಚಳಿಲೆಲ್ಲ. ಅಬ್ಬಾ ಚಳಿ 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 ಚಳಿ. ಅಬ್ಬಾ, ಊಹ್. ಇದೊಂದು ಭಾರತಿ ಹೇಳ್ದೆ ಒಂದು ವಾರ ಸೌದೆ ಕಟ್ಕೊ ಬಾ ಅಂದ್ರೆ ಅವಾಗ ಹೋದಳು, ಇನ್ನೂ ಬರಲೇ ಇಲ್ಲ. ಇವಾಗೆಲ್ಲ ಹುಡುಗರು ಬರ ಹೊತ್ತಾತು, ಇನ್ನು ಬೆಂಕಿ ಹಾಕ್ಲಾ. ನಾ ಇರೋ ಚೂರು ಪಾರು ಇದ್ರಲ್ಲೇ ಬೆಂಕಿ ಹಾಕೊಂಡು ಇಲ್ಲಿ ಚಳಿ ಕಾಸ್ತಾ ಇದೀನಿ. ಇನ್ನು ಬೆಂಕಿ ಹಾಕಿ ಅವಳು ಎಷ್ಟೊತ್ತಿಗೆ ಗಂಜಿ ಎಲ್ಲ ಕಾಸು ಕಿಡ್ತಾಳೆ.
ಅಮ್ಮ, ಎಂತದೆ ಯಾವಾಗಿಂದ ವಟ ವಟ ಅಂತಿದ್ಯಲ್ಲ ಅಡುಗೆ ಮನೇಲಿ, ಎಂತ ನಿಂಗೆ?
ವಟ ವಟ ಅಂದ್ರೆ ಮತ್ತೆ ಎಂತ ಅಂತ ನಿಂಗೆ ಅವಾಗಲೇ ಸೌದೆ ಎಲ್ಲ ಕಟ್ಸಿ ಹಾಕು ಅಂದ್ರೆ ಹಾಕ್ಲಾ ನೋಡು. ಇವಾಗ ಒಂಚೂರು ಸೌದೆ ಇಲ್ಲ, ಬಾತ್ ತರಕ್ ಹೋದಳೆ ಬರಲೇ ಇಲ್ಲ ಇನ್ನು ನೋಡು.
ಬತ್ತದ ಮರತಿ ಇರೋ ಸ್ವಲ್ಪ ಹೊತ್ತು.
ಇವನೊಬ್ಬ ಹೆಂಡತಿ ಮಾತು ಕೇಳ್ಕೊಂಡೇ ಇರೋದು, ಎಷ್ಟೊತ್ತಿಗೆ ಹೆಂಡತಿ ಸರ್ಗಿಟ್ಕೊ ಹೇಳೋದು. ನಾ ಎಂತ ಥರ ಅಂದ್ಬಿಟ್ಟು ಸಾಕು, ನನ್ನ ಮೈ ಮೇಲೆ ಬರ್ತೇನೆ.
ಅಜ್ಜಿ, ನಾವು ಬಂದ್ವಿ.
ಬಂದ್ರ ಮಕ್ಕಳ, ಕೈಕಾಲು ಮುಖ ತೊಳ್ಕೊ ಬನ್ನಿ.
ಅಜ್ಜಿ, ಕೈಕಾಲ್ ಮುಖ ಎಲ್ಲ ತೊಳಿಯಲ್ಲ ಕಣೆ, ಚಳಿ ಅಂದ್ರೆ ಚಳಿ. ನಾನು ಒಂಚೂರು ಚಳಿ ಕಾಸಿ ಆಮೇಲೆ ಕಾಫಿ ಎಲ್ಲ ಕುಡ್ದು ಕೈಕಾಲ್ ಮುಖ ತೊಳಿತೀನಿ ನೋಡು. ನಾನು ಅಷ್ಟೇ ಕಣೆ ಅಜ್ಜಿ, ಕ್ಲಾಸಲ್ಲಿ ಕೂರ್ತೀವಲ್ಲ, ಚಳಿ ಅಂದ್ರೆ ಚಳಿ, ಇವಾಗ ಕೂರಕ್ಕೆ ಆಗಲ್ಲ ಅಷ್ಟು ಚಳಿ. ನಮ್ಮ ಯೂನಿಫಾರ್ಮ್ ಬೇರೆ ಗಿಡ್ಡ ಗಿಡ್ಡ ಹೊಲಸಿಟ್ಟದ ಅಮ್ಮ, ಅದಕ್ಕೆ ಕಾಲೆಲ್ಲ ಚಳಿ ಆಗೋಕ್ ಸ್ಟಾರ್ಟ್ ಆಗ್ತದೆ ಗಾಳಿ ಬಂದಂಗು.
ಹೌದಾನೆ ಪುಟಿ, ಅದೊಂದು ಜುಗ್ಗಿಂಗ್ಸ್ ಮಾಡ್ತೀನಿ. ನಮ್ಮ ಯೂನಿಫಾರ್ಮ್ ಗಿಡ್ಡ ಹೊಲ್ಸಿಟ್ಟದಲ್ಲ, ಅದಕ್ಕೆ ಎಂತ ಆಗದೆ ಮಣ್ ಸರಿ ಅದೆಯಾ ಇಲ್ಲ ಹೇಳಿದ ಅರ್ಥನೂ ಮಾಡ್ಕೊಳಲ್ಲ ನೋಡಿ ನಮ್ಮ. ಎಲ್ಲ ಗಿಡ್ಡ ಗಿಡ್ಡ ಹೊಲ್ಸೋದು, ಸಾಮಾನು ಅಷ್ಟೇ ಚೂಚೂರೇ ತರದು, ಅದಕ್ಕೆ ಎಂತ ಹೊಡೆದದೆ ಏನ್ ಮರತಿ.
ಹೂನೇ ಅಜ್ಜಿ, ನಾನು ಚಾಕ್ಲೇಟ್ ತಕೋ ಬಾನೆ ಒಂದ್ಸತಿನೂ ತರಲ್ಲ ನೋಡ ಅಮ್ಮ, ಅದೊಂದು ಜುಗಿ ಜುಗಿ.
ಆತಾತು ಬಂದ್ ಚಳಿ ಕಾಸಿ, ಚೂರೇ ಸೌದೆ ಇರೋದು, ಅದು ಉರಿತ ಬಂತು, ಸೌದೆನೂ ಖಾಲಿ ಆಗದೆ. ನಮ್ಮ ತರಕ್ ಹೋದ್ರೆ ಇನ್ನೂ ಬರ್ಲ.
ಆಹಾ, ಒಳ್ಳೆ ಬಿಸಿ ಬಿಸಿ ಆತ ಅದೇ ಕೈಯು ಕಾಲಿಗೆಲ್ಲ ಚಂದ ಆತದ ಮರತಿ ಚಳಿ ಕಾಸದಂದ್ರೆ ಅಜ್ಜಿ.
ಹ್ಞೂ ಹ್ಞೂ, ದೂರ ಇಟ್ಕೊ ಕಾಸು, ಮತ್ತೆಲ್ಲ ರಂಡ್ ಸುಟ್ಟೋಗತ್ತು. ಏ ಪುಟ್ಟಿ, ಒಂಚೂರು ತಲೆ ಹಿಂದಿಟ್ಕಳೆ, ಇಲ್ಲ ಕೂದ್ಲಿ ಬೆಂಕಿ ಹತ್ತು ಅಂದ್ರೆ ಮತ್ತೆ ಕೂದಲು ಬೆಳೀತದಾನೆ ಮರತಿ.
ಅಜ್ಜಿ, ನಂಗೆ ಗೊತ್ತು ಕಣೆ ಮರತಿ, ತಲೆ ಎಲ್ಲ ನೀರು ಒಂಚೂರು ಬಿದ್ದಿತ್ತಾನೆ ಅಲ್ಲಿ ಬರೋಷ್ಟೊತ್ತಿಗೆ. ನನ್ನ ಫ್ರೆಂಡ್ ಎಲ್ಲ ತಲೆಗೆಲ್ಲ ನೀರು ಹರಿಸಿದ್ಲು, ಅದಕ್ಕೆ ಇನ್ನೂ ಚಳಿ ಅನ್ಸಿತ್ತು, ಅದಕ್ಕೆ ಕೂದಲು ಒಣಸ್ತೀನಿ ನೋಡು. ನಂಗೆ ಗೊತ್ತಾಗ್ತದೆ, ಹಂಗೆಲ್ಲ ನಾ ಸುಟ್ಕೊಳಲ್ಲ.
ಆತಾತು ಇಬ್ರು ಚಳಿ ಕಾಸಿ, ನಿನ್ನಮ್ಮ ಬಂದ ತಕ್ಷಣ ಒಂದು ಕಾಫಿ ಮಾಡಿಸ್ಕೊ ಕುಡಿಯೋಣ ಮೂರು ಜನನು. ತಮಣಿ ಪುಟ್ಟಿ ಎಷ್ಟೊತ್ತಿಗೆ ಬಂದ್ರ? ಅಷ್ಟು ಬೇಗ 4:30 ಆಗೋತನ. ಅಲ್ಲೇ ಬರ್ತಿ, ಮಧ್ಯಾಹ್ನ ಹೋದಾಳ, ಇವಾಗ ಬರ್ತಿದೆಯಲ್ಲ ಒಂದೂವರೆ ಸೌದೆ ತರಕ್ಕೆ. ಇಷ್ಟೊತ್ತಿ ಎಂತ ಮಾಡ್ತಿದ್ದೆ? ಹರಟೆ ಹೊಡೀತಾ ಕೂರುದೇನೆ ಹಿಂಗ್ಸ್ರ ಜೊತೆ. ನೀ ಹಿಂಗೆ ಮಾಡಿ ಮತ್ತೆ ಇಲ್ಲಿ ಪಾಪ ಚಳಿಲಿ ಬಂದು ಹೆಂಗೆ ಕೂರ್ತಾ ನೋಡು, ಬೆಂಕಿನೂ ಇಲ್ಲ ಬೇರೆ ಗಂಜಿ ಬೇರೆ ಬೇಯಿಸ್ಬೇಕು, ಅವಾಗ ಚಳಿ ಆಗಲ್ಲನೆ.
ಅಮ್ಮ, ನಾವು ಬಂದು ಎಷ್ಟೊತ್ತಾತು, ನೀ ಇವಾಗ ಬರ್ತಿದೀಯಲ್ಲ, ನಮಗೊಂದು ಚಳಿ ಅಂದ್ರೆ ಚಳಿ. ಸೌದೆ ಒಂಚೂರು ಒಲೆಗೆ ಹಾಕು, ಚಳಿ ಕಾಸ್ತೀವಿ, ನೀ ಎಷ್ಟೊತ್ತಿಗೆ ಹೋಗಿ ಒಂದು ಲೋಟ ಕಾಫಿ ಕಾಸ್ಕೊ ಬಾರೆ. ಅಮ್ಮ, ನೀ ಬೆಳಗ್ಗೆನೆ ಹೋಗಿ ಒಂಚೂರು ಸೌದೆ ತರೋಕ್ಕಾಗಲ್ಲ, ಇವಾಗ ಹೋದ್ರೆ?
ಅಲ್ಲ ನಿಮಗೆಲ್ಲ ಎಂತ ಆಗದೆ? ಒಲೆ ಇಲ್ಲ ಅಂದ್ರೆ ಎಲ್ಲರ ಮನೇಲಿ ಏನು ಒಲೆ ಮುಂದೆ ಬಂದು ಚಳಿ ಕಾಸ್ತಾರ ಅನ್ಕೊಂಡಿರಾ? ಹೋಗಿ ಹತ್ಕೊಂಡು ಮಲ್ಕೋಕ್ಕಾಗಲ್ಲ? ಅಲ್ಲ ಮರ್ತಿ, ಆ ಹುಡುಗರು ಹಚ್ಕೊಂಡು ಮಲ್ಬೋದು, ನಂಗಂತೂ ಮಲ್ಗೋಕ್ಕಾಗಲ್ಲ ನೋಡು, ಮೈಕೈ ಎಲ್ಲ ನೋವು, ಒಂಚೂರು ಚಳಿ ಕಾಸೋಣ ಅಂತ. ಆಯ್ತು, ಅಲ್ಲಿ ತಂದು ಹಿಂದ್ಗಡೆ ಹಾಕಿನಲ್ಲ ಆ ಸೌದೆ ತಂದು ಒಲೆ ಕಚ್ಕಳಿ, ನಾ ಹೋಗಿ ಕಾಫಿ ಮಾಡ್ಕೊ ಬರ್ತೀನಿ ಮೂರು ಜನಕ್ಕೂ. ಅಲ್ಲ ಈ ಮುತ್ಕಿ ಎಂತ ಸೊಕ್ಕು, ಈ ಹುಡುಗರ ಹತ್ರ ಎಲ್ಲ ನನ್ನ ಬಗ್ಗೆ ಪಿಟಿಂಗ್ ಇಟ್ಟಾತು, ಇನ್ನು ನಮ್ಮ ಮನೆಯವ್ರ ಹತ್ರ ಎಂತ ಇಟ್ಟ ಸತ್ತದೇನು ಅಂತೂ. ನೀ ನಮ್ಮ ಒಂದು ಒಳ್ಳೆ ಕೆಲಸ ಮಾಡೋದು ನೋಡು, ಒಣಗಿ ಸೌದೆನೇ ಹಿಡ್ಕೊ ಬಂದದ್ದು, ಇಲ್ಲಾಂದ್ರೆ ಉರಿತಾನೇ ಇಲ್ಲ. ಒಳ್ಳೇದ ಚಳಿ ಕಾಸ್ಕಳಿ. ನಮ್ಮ ಕಾಲದಲ್ಲೆಲ್ಲ ಒಂದು ತುಂಡು ಹಾಕಿದ್ರೆ ಸಾಕು, ಎಷ್ಟೊತ್ತು ಉರಿತಿತ್ತು ಗೊತ್ತಾ? ಇವಾಗ ಎಂತ ಸೌದೆ ಎಲ್ಲ ಟೊಳ್ಳಾಕು ಬಿದ್ದವೆ, ಎಂತ ಉರಿಯೋದೇ ಇಲ್ಲ.
ಅಲ್ಲ ಅಜ್ಜಿ, ನಿಮ್ಮ ಕಾಲದಲ್ಲಿ ಎಷ್ಟು ಚೆನ್ನಾಗಿರ್ತಿದ್ರಲ್ಲ ಎಲ್ಲರೂ, ಎಂತೆಂತ ಆಟ ಎಲ್ಲ ಆಡ್ತಿದ್ರೇನು. ಇವಾಗ ನೋಡಿ ಎಂತ ಆಡಲ್ಲ, ಸ್ಕೂಲಿಗೆ ಹೋಗೋದು ಬರೋದು, ಮನೇಲಿರೋದು, ಮತ್ತೆ ವಾಪಸ್ ಸ್ಕೂಲಿಗೆ ಹೋಗೋದು.
ಹೌದು ಮರೆಯ ತಮಣಿ, ನಮ್ಮ ಕಾಲದಲ್ಲಿ ಭಾಳ ಚೆನ್ನಾಗೆಲ್ಲ ಆಟ ಆಡ್ತಿದ್ರು ನೋಡು. ಚೆನ್ನೆಮಣೆ ಅಂತೆ ಅದು ಇದು ಅಂತೆಲ್ಲ ಆಡ್ತಿದ್ರು. ಇವಾಗ ಎಂಥದ್ದು ಇಲ್ಲ ನಿಮಗೆ. ಹೋಗೋದು, ಬುಕ್ ಇಟ್ಕೊಳೋದು, ಕೂರೋದು ಅಷ್ಟೇ. ಟಿವಿ ಮುಂದೆ ಕೂರೋದು ಒಂಚೂರು, ಆ ಇಂಚಿಂಟು ಟಿವಿ ಅದು ಕಾರ್ಟೂನ್ ಎಲ್ಲ ಹಾಕು ನೋಡೋದು. ಮತ್ತೆಂತ ನೀವು ಮಾಡ್ತೀರಾ? ನಾವೆಲ್ಲ ಹೊರಗಡೆ ಎಲ್ಲ ಆಟ ಆಡ್ಕೋತಿದ್ವಿ, ಲಗೋರಿ ಅದು ಇದು ಅಂತ ಹೇಳಿ.
ಹೌದಾನೆ ಅಜ್ಜಿ, ನಿಮಗೆಲ್ಲ ಎಷ್ಟು ಚಾನ್ಸ್ ಅಲ್ಲ, ಎಷ್ಟು ಚೆನ್ನಾಗಿ ಆಟ ಆಡೋಕೆ ಹೋಗ್ತಿದ್ರಿ ಹೊರಗೆ. ನಮಗಂತೂ ಈ ಅಮ್ಮ ಒಂದು ಬಿಡೋದೇ ಇಲ್ಲ ಹೊರಗಡೆ ಹೋಗೋಕೆ.
ನೀನು ಅಮ್ಮನ ಕತೆ ಬಿಡಿ, ನೀವೆಲ್ಲ ಆಟ ಆಡಬೇಕು. ಮತ್ತೆ ಆಟ ಆಡದೆ ಮತ್ತೆ ಎಂತ ಮಾಡ್ತೀರಾ ಮುಂದೆ ಎಂತ ನಿಮ್ಗೆ ಗೊತ್ತಿರಲ್ಲ ನಿಮ್ಮ ಮಕ್ಳಿಗೆ ಹೇಳೋಕೆ. ನಾವೆಲ್ಲ ಅವಾಗೆಲ್ಲ ಬೆಂಕಿ ಒಲೆ ಮುಂದೆ ಕುತ್ಕೊಂಡು ಮೀನು ಸುಡ್ತಿದ್ವಿ, ಗೇರ್ಪೀಠ ಸುಡ್ತಿದ್ವಿ, ಹಾಗೆ ಹಲಸಿನ ಹಣ್ಣು ತಿಂದಿದ್ದು ಬೀಜ ಇರ್ತಿತ್ತಲ್ಲ, ಅದನ್ನೆಲ್ಲ ಒಣಸಿಟ್ಕೊಂತಿದ್ವಾ, ಅದನ್ನೆಲ್ಲ ಸುಟ್ಟು ತಿಂತಿದ್ವಿ. ಇವಾಗ ಎಂತ ನಿಮಗೆ ಎಂತ ತಿನ್ನೋಕೆ ಗೊತ್ತಾ? ಯಾವ ಬೀಜನೂ ಗೊತ್ತಿಲ್ಲ ತಿನ್ನೋಕೆ ಹೆಂಗೆ ಅಂತ.
ಹೌದಾನೆ ಅಜ್ಜಿ, ನೀವು ಹಲಸಿನ ಬಿತ್ತ ಎಲ್ಲ ತಿಂತಿದ್ರನೆ? ನಮಗ್ ನೋಡು ಎಂತ ತಿಂದೆ ಗೊತ್ತಿಲ್ಲ. ಈ ಅಮ್ಮ ಕಾಫಿ ತರಕ್ ಹೋದಾಳೆ, ಇನ್ನು ಎಂತ ಮಾಡ್ತಾಳೆ ಅಡುಗೆ ಮನೆಯಲ್ಲಿ ಕುತ್ಕೊಂಡು. ತಮ್ಮನಿ, ಅಮ್ಮ ಕಾಫಿ ಕಾಸ್ತೀನಿ ಅಂತ ಹೋಗಿದ್ದು, ಅಪ್ಪನ ಜೊತೆ ಅಲ್ಲಿ ಹರಟೆ ಹೊಡೀತಾ ಕೂತದೆ ಅಂತ ಆಳಿ ಹೋಗೋಣ ನಾವೇ ಎದ್ದು.
ನೀನು ನಮಗೆ ಹರಟೆ ಹೊಡೆಯೋದನ್ನ ಬಿಟ್ಟು ಮತ್ತೆ ಎಂತ ಗೊತ್ತು, ಬನ್ನಿ ಹೋಗೋಣ ನಾವೆಲ್ಲರೂ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.